ಹಲೋ ಎಲ್ಲರಿಗೂ ನಮಸ್ಕಾರ. Lakshmi Ramu kitchen ಗೆ ಸ್ವಾಗತ. ಇವತ್ತು ಒಂದು ಆರೋಗ್ಯಕರವಾದಂಥ ಬಸ್ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ಹುರುಳಿಕಾಳು ಮತ್ತು ಕೊತ್ತಳಸಿನಕಾಯಿನ ಬಳಸ್ಕೊಂಡು ತುಂಬ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಈ ಕೊತ್ತಳಸಿನಕಾಯಿನ ಕ್ಲೀನ್ ಮಾಡ್ಕೋಬೇಕು. ಮೊದಲಿಗೆ ನಾವು ಒಂದು ಬೇಸಿನಲ್ಲಿ ನೀರು ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಯಾಕೆ ಅಂದರೆ ಈ ಹಳಸಿನ್ಕಾಯಿ ಎಲ್ಲ ಕೊಚ್ಚಿ ನಾವು ಅದರೊಳಗೆ ಹಾಕ್ತೀವಲ್ಲ, ಅದು ಅಂಟಾಗಬಾರ್ದು ಅನ್ನೋ ಉದ್ದೇಶಕ್ಕೆ ನೀರು ಹಾಕ್ಕೊಂಡು ಹಾಗೆ ಕೈಗೆ ಚಾಕುಗೆ ಎಲ್ಲ ಅದಕ್ಕೂ ಸ್ವಲ್ಪ ಎಣ್ಣೆ ಹಚ್ಕೊಬೇಕು. ಇದರಲ್ಲಿ ನೋಡಿ ಅಂಟು ಈ ರೀತಿ ಬರುತ್ತೆ. ಅದನ್ನು ಸ್ವಲ್ಪ ಈ ಕೊನೆ ಭಾಗನ ಈ ರೀತಿ ಕಟ್ ಮಾಡಿಕೊಂಡು ಅಥವಾ ಒಂದು ಪೇಪರ್ನ ಸಹಾಯದಿಂದ ಈ ಅಂಟನ್ನೆಲ್ಲ ನಾವು ಮೊದಲು ಈ ಹಾಲನ್ನೆಲ್ಲ ತೆಗೆದುಬಿಡಬೇಕು. ತುಂಬ ಅಂಟಿರುತ್ತೆ. ನಂತರ ಅದನ್ನೆಲ್ಲ ಕ್ಲೀನ್ ಮಾಡಿದ ನಂತರ ಈ ರೀತಿ ಮಧ್ಯಭಾಗ ಕಟ್ ಮಾಡಿಕೊಂಡು ಈ ರೀತಿ ಪೀಸ್ಗಳಾಗಿ ಮಾಡ್ಕೊಳ್ಬೇಕು. ಹೊರಗಡೆ ಭಾಗನ ಮತ್ತು ಒಳಗಡೆ ಇರತಕ್ಕಂಥ ದಿಂಡನ್ನು ಸ್ವಲ್ಪ ತೆಗೆದು ಹೊರಗಡೆ ಭಾಗ ನೀಟಾಗಿ ನಾವು ಈ ರೀತಿ ಚಾಕುವಿಂದ ತೆಗಿಬೇಕಾಗುತ್ತೆ. ಇದೇ ರೀತಿ ಇನ್ನೆಲ್ಲ ಹೋಳುಗಳ್ನು ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಸ್ವಲ್ಪ ನೈಫು ಶಾರ್ಪಾಗಿದ್ದರೆ ಬೇಗ ಬೇಗ ಆಗುತ್ತೆ. ನೋಡಿ ಈ ರೀತಿ ನುಳಿದಿರ್ತಕ್ಕಂಥ ಹೋಳುಗಳನ್ನೂ ಸಹ ನಾವು ಇದೇ ರೀತಿ ಮಾಡ್ಕೊಳ್ಳೋಣ. ಎಲ್ಲ ರೆಡಿ ಆಯಿತು ನೋಡಿ. ಬಸ್ಸಾರು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸಣ್ಣ ಸಣ್ಣಗೆ ಹೆಚ್ಕೋಬೇಕಾಗುತ್ತೆ. ಅದೇ ಹುಳಿ ಸಾರು ಮಾಡ್ತೀವಿ ಅಂದರೆ ದಪ್ಪ ಹೋಳುಗಳಾಕಬೇಕು. ಬಸ್ಸಾರು ಆಗಿರೋದ್ರಿಂದ ನಾನು ಸಣ್ಣ ಸಣ್ಣಗೆ ಹೆಚ್ಕೋತಾ ಇದ್ದೀನಿ. ಈಗ ಒಂದು ಕುಕ್ಕರ್ಗೆ ನಾನು ಒಂದು ಗ್ಲಾಸ್ ಹುರುಳಿಕಾಳು ತೊಗೊಂಡಿದ್ದೆ, ದೊಡ್ಡ ಗ್ಲಾಸು. ಅದು ತೊಳೆದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಕೊತ್ತಳಸಿನಕಾಯಿನ ಎಲ್ಲ ಕ್ಲೀನ್ ಮಾಡಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಸಹ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಮೂರು ವಿಷಲ್ ಹಾಕ್ಸ್ಕೋಬೇಕು. ಅಷ್ಟರಲ್ಲಿ ನಾವು ಸಾರಿಗೆ ರುಬ್ಕೊಳ್ಳೋದಕ್ಕೋಸ್ಕರ ರೆಡಿ ಮಾಡ್ಕೊಳ್ಳೋಣ ಇದನ್ನು. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿ ಹೆಚ್ಚು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಒಂದು ದಪ್ಪಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಹಾಗೆ ಕೈ ಆಡಿಸ್ಕೊಳ್ತಾ ಒಂದು ಟೊಮೆಟೊ ಹಣ್ಣನ್ನು ಹೆಚ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ ಎರಡು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ.
ಸ್ವಲ್ಪ ಸಾರಿನ ಪ್ರಮಾಣ ಜಾಸ್ತಿ ಮಾಡ್ತಾಯಿದ್ದೀನಿ. ನಿಮ್ಮ ಮನೆಗೆ ಸ್ವಲ್ಪ ಮಾಡೋದಾದರೆ ಒಂದು ಸ್ಪೂನ್ ಜೀರಿಗೆ ಆದರೆ ಸಾಕಾಗುತ್ತೆ. ಈ ಸಾರು ತುಂಬ ರುಚಿಯಾಗಿರುತ್ತೆ. ಹಾಗೆ ಸ್ವಲ್ಪ ಮೆಣಸಿನ್ಕಾಯಿನೂ ಸೇರಿಸ್ಕೊಳ್ಳೋಣ. ಒಂದು ಎಂಟರಿಂದ ಒಂಬತ್ತು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಎಲ್ಲ ಆಗಿದೆ ನೋಡಿ. ಈಗ ಎರಡು ಸ್ಪೂನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಮೂರು ವಿಷಲ್ ಆಗಿದೆ. ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ. ಬೆಂದಿದೆಯಾ ಮೊದಲಿಗೆ ನೋಡ್ಕೊಳ್ಳೋಣ ನಾವು. ಹುರುಳಿಕಾಳು ಹಾಗೆ ಹಳಸಿನಕಾಯಿ ಹದವಾಗಿ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಇದನ್ನು ಬಸ್ಕೊಳ್ಳೋಣ ಈಗ. ಈ ಕಟ್ಟು ತುಂಬ ಒಳ್ಳೆಯದು. ಈ ಕಟ್ಟಿಂದ ನಾವು ರಸಂ ಮಾಡ್ಕೋಬೋದು. ಸಾರಿದು ತಿನ್ನಬೇಕು, ವಾರಕ್ಕೊಂದ್ಸರಿ ಹುರುಳಿಕಾಳು ತಿನ್ನಬೇಕು, ಬೋನ್ಸ್ಗೆಲ್ಲ ತುಂಬ ಒಳ್ಳೆಯದು ಅಂತ ಡಾಕ್ಟ್ರುಗಳು ಹೇಳ್ತಾರೆ. ಈಗ ಬಸ್ಕೊಂಡ ನಂತರ ರುಬ್ಬೋದಕ್ಕೆ ಎಲ್ಲ ನಾವು ಖಾರ ರೆಡಿ ಮಾಡ್ಕೊಂಡಿದ್ವಲ್ಲ, ಅದಕ್ಕೇ ಒಂದು ಸೌಟಷ್ಟು ಬೇಯಿಸ್ಕೊಂಡಿರೋ ಹುರುಳಿಕಾಳು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಖಾರ ರುಬ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಕಾಳು ಒಗ್ಗರಣೆ ಮಾಡ್ಕೊಂಬಿಡೋಣ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸಿ ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿನೂ ಸೇರಿಸಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಉಪ್ಪು ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸೇರಿಸ್ಬೇಕು, ಯಾಕಂದರೆ ನಾವು ಕಾಳು ಬೇಯಿಸಬೇಕಾದ್ರೆ ಉಪ್ಪು ಸೇರಿಸಿರ್ತೀವಿ. ಹಾಗಾಗಿ ನಾನು ತೆಂಗಿನಕಾಯಿ ತುರಿನ ಈ ಸಮಯದಲ್ಲೇ ಸೇರಿಸ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದರೆ, ಕಾಳು ಉಳಿದ್ರೆ ಸಂಜೆಗೆ ತೆಂಗಿನಕಾಯಿಂದ ಕಾಳು ಕೆಡೋ ಸಾಧ್ಯತೆಗಳಿರುತ್ತೆ. ಅದೇ ಈ ರೀತಿ ನಾವು ಕಾಯಿ ತುರಿನ ಈರುಳ್ಳಿ ಒಗ್ಗರಣೆ ಜೊತೆಯೇ ಸ್ವಲ್ಪ ರೋಸ್ಟ್ ಮಾಡಿದ್ರೆ ಆ ಸಮಸ್ಯೆ ಇರೋದಿಲ್ಲ. ಅದಕ್ಕೋಸ್ಕರ ಈಗ ಬಸ್ದು ಇಟ್ಕೊಂಡಿರ್ತಕ್ಕಂಥ ಹುರುಳಿಕಾಳು ಹಾಗೆ ಕೊತ್ತಳಸಿನಕಾಯಿನೂ ಸಹ ಸೇರಿಸ್ಕೊಂಡು ಒಗ್ಗರಣೆಯಲ್ಲಿ ಚೆನ್ನಾಗಿ ಒಗ್ಗರಣೆ ಬೆರೆಯೋ ರೀತಿಯಲ್ಲಿ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಈಗೆಲ್ಲ ಬೆರೆಸಿದ ನಂತರ ಮೇಲೆ ನಾವು ಸಣ್ಣಗೆ ಹೆಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಒಂದು ಇಡಿಯಷ್ಟು, ಹಾಗೆ ಇಲ್ಲಿ ನಾನು ಒಂದು ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ ಕಾಳು ಒಗ್ಗರಣೆಗೆ. ತುಂಬ ರುಚಿಯಾಗಿರುತ್ತೆ ಈ ರೀತಿ ನಾವು ಧನಿಯಾ ಪುಡಿ ಸೇರಿಸಿದ್ರೆ. ಕಾಳಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಒಮ್ಮೆಲ್ಲ ನೋಡಿ ಟ್ರೈ ಮಾಡಿ ನೋಡಿ ನಿಮ್ಮ ಮನೆಗಳಲ್ಲೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಕಾಳು ಒಗ್ಗರಣೆ ಆಯಿತು. ಈಗ ಸಾರಿಗೆ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಖಾರನ ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಕಾಳು ಬಸ್ತಿರುತ್ತಲ್ಲ ನೀರು, ಆ ನೀರನ್ನು ಜಾರ್ಗೆ ಹಾಕಿ ಜಾರಲ್ಲಿ ಉಳ್ ಉಳಿದಿರ್ತಕ್ಕಂಥ ಖಾರನೂ ಸಹ ಸೇರಿಸ್ಕೊಂಡು ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸೇರಿಸ್ಕೊಂಡು ಕುದಿಸ್ಕೋಬೇಕು.
ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಬೇಕು ಸಾರು. ಐದರಿಂದ ಏಳೆಂಟು ನಿಮಿಷ ಗೊತ್ತಾಗುತ್ತದು, ಗಮ್ ಅಂತ ಪರಿಮಳ ಬರುತ್ತೆ. ಉಪ್ಪು ಮಾತ್ರ ನಾವು ನೋಡ್ಕೊಂಡು ಹಾಕ್ಕೋಬೇಕು. ಕಾಳು ಬಸ್ತಿರೋ ನೀರೇ ಸೇರಿಸಿರೋದ್ರಿಂದ ನೀರಿನ ಉಪ್ಪಿನಂಶ ನೀರಲ್ಲೂ ಇರುತ್ತೆ. ಹಾಗಾಗಿ ಎಷ್ಟು ಬೇಕೋ ನೋಡ್ಕೊಂಡು ಸೇರಿಸ್ಕೋಬೇಕು. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಆಯಿತು. ಈಗ ಸಾರು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಹಾಗೆ ಒಂದು ಸ್ಪೂನ್ ತುಪ್ಪ ಹಾಕಿ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದ ನಂತರ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೆ ನಾನು. ಆ ಬೆಳ್ಳುಳ್ಳಿನೂ ಸಹ ಸೇರಿಸಿ ಸ್ವಲ್ಪ ಕರಿಬೇವಿನ ಸೊಪ್ಪು ಸೇರಿಸಿ ಸಾರನ್ನು ತೆಗೆದು ಇದರೊಳಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಕ್ಯಾಮ್ರಾ ಕ್ಲೋಸ್ ಆಗೋಯ್ತು. ಅದೇ ಕ್ಯಾಮ್ರಾ ಕ್ಲೋಸ್ ಆಯ್ತು ಅದು ಸಾರು ಹಾಕಿದ ತಕ್ಷಣ. ತುಂಬ ರುಚಿಯಾಗಿರುತ್ತೆ ಇರುತ್ತೆ. ಎಲ್ಲರೂ ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾಯಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ರುಚಿಯಾದಂಥ ಮುದ್ದೆ ಹುರುಳಿಕಾಳು ಬಸ್ಸಾರು ರೆಡಿ ಆಯಿತು. ಎಲ್ಲರಿಗೂ ನಮಸ್ಕಾರ.